ನಿಮ್ಮಲ್ಲಿ ಇವತ್ತಿನ ಒಂದು ತರಗತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವುದೇ ಇದ್ರು, ಯಾಕಂದ್ರೆ ಇಡೀ ಉಪನ್ಯಾಸ ಮಾಲಿಕೆ ಗುರುಗಳ ಬಗ್ಗೆನೇ ಇರುತ್ತೆ. ಹಾಗಾಗಿ ಹಲವಾರು ವಿಚಾರಗಳು ಬರ್ತಾ ಬರ್ತಾ ಕ್ಲಾಸ್ಗಳಲ್ಲಿ ಅನ್ರಾವೆಲ್, ಅನ್ಫೋಲ್ಡ್ ಆಗ್ತಾ ಆಗ್ತಾ ಹೋಗುತ್ತೆ. ಆದ್ರೆ ಇವತ್ತಿನ ಹೇಳಿದ್ರಲ್ಲಿ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ನೀವು ಅನ್ಮ್ಯೂಟ್ ಮಾಡಿ, ಅಂದ್ರೆ ಹ್ಯಾಂಡ್ಸ್ ರೇಸ್ ಮಾಡಬಹುದು. ಯೂಟ್ಯೂಬ್ ನಲ್ಲಿರುವಂತಹ ಅವರು ಪ್ರಶ್ನೆಗಳನ್ನ ಯೂಟ್ಯೂಬ್ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೋದು, ಇಲ್ಲೂ ಕೂಡ ಟೈಪ್ ಮಾಡಬಹುದು. ನಮ್ಮ ವಾಲಂಟಿಯರ್ಸ್ಗಳು ನಿಮ್ಗೆ ಸಪೋರ್ಟ್. ಯಾರು ಬೇಕಾದ್ರು ನಿಮ್ಮ ಪರಿಚಯವನ್ನ ಮಾಡಿಕೊಂಡು ಪ್ರಶ್ನೆಯನ್ನ ಕೇಳಿ, ಸಂಕ್ಷಿಪ್ತವಾಗಿರ್ಲಿ ಪ್ರಶ್ನೆ, ಇವತ್ತಿಗೆ ಸಂಬಂಧಪಟ್ಟಂತೆ ಇದ್ರೆ ಒಳ್ಳೇದು, ಜನರಲ್ ಇದ್ರೆ ಪರವಾಗಿಲ್ಲ.
ನಮಸ್ಕಾರ ಪ್ರಮೋದ್ ಜಿ, ಗೋಪಾಲ್ ಕೃಷ್ಣ ಮಾತಾಡ್ತಾ ಇರೋದು.
ನಮಸ್ಕಾರ, ಹೇಳಿ ಸರ್.
ಈ ವೇದವ್ಯಾಸನ ನಿಜವಾದ ಹೆಸರೇನು? ಕೃಷ್ಣ ದ್ವೈಪಾಯನಂ ಅಂತಾರೆ. ಅದಕ್ಕೆ ಕೃಷ್ಣ ಅಂದ್ರೆ ಕಪ್ಪಕ್ಕಿದ್ದಿದ್ದು, ದ್ವೈಪಾಯನ ಅಂದ್ರೆ ಐಲ್ಯಾಂಡ್ ಅಲ್ಲಿ ಹುಟ್ಟಿದ್ದು, ದ್ವೀಪದಲ್ಲಿ ಅಂತಾರೆ, ಬಾದರಾಯಣ ಅಂತಾರೆ.
ಹೌದು ಹೌದು,
ಬಟ್ ಅವ್ರ ನಿಜವಾದ ಹೆಸರು ಅಂತ ಯಾರು ಸಿಗತ್ತಾ ನಮಗೆ?
ಖಂಡಿತವಾಗ್ಲೂ ಎಲ್ಲೂ ಇಲ್ಲ. ಕೃಷ್ಣ ದ್ವೈಪಾಯನ ಇದೇ ತರನೇ ಬರೋದು. ಯಾಕೆಂದ್ರೆ ಹಲವಾರು ಸರಿ ಹಾಗೆ ಇರ್ತಿತ್ತು. ಈಗ ದಾಶರಥಿ ಅಂತ ಕರಿತೀವಿ, ದಶರಥ ಪುತ್ರ, ರಾಘವ ಅಂತ ಕರಿತೀವಿ. ಅವನು ರಾಮ ಅನ್ನುವಂತಹ ನಾಮಕರಣ ಮಾಡಿದ್ದೆ ನಾವು ನೋಡ್ತೀವಿ ಹೊರತು ಬೇರೆ ಎಲ್ಲೇ ನೋಡಿದ್ರು ವಿತ್ ರೆಸ್ಪೆಕ್ಟ್ ಟು ಸಮಥಿಂಗ್ ನೋಡ್ತೀವಿ. ಹಾಗಾಗಿ ಇಲ್ಲಿ ಕೂಡ ನೀವು ಹೇಳಿದ ಹಾಗೆ ಕೃಷ್ಣ ದ್ವೈಪಾಯನ ಅಂತ ಹೇಗೆ ಆ ತರದಲ್ಲಿ ಹೆಸರು ಇಟ್ಟಿರಬಹುದು ಕೂಡ. ಯಾಕೆಂದ್ರೆ ಮಗು ಕಪ್ಪಗಿತ್ತು ಅಂತ, ಡಾರ್ಕ್ ಇತ್ತು ಅಂತ ಕೃಷ್ಣ ಹುಟ್ಟಿದ್ರಿಂದ ಕೃಷ್ಣ ದ್ವೈಪಾಯನ ಅಂತ ಇಟ್ಟಿರಬಹುದು. ಬಟ್ ಡೆಫಿನೆಟ್ಲಿ ಆ ರೀತಿಯಲ್ಲೇ ಪರಂಪರೆಯಲ್ಲಿ ಬಂದಿರುವಂತ ಕೃಷ್ಣ ದ್ವೈಪಾಯನ, ವ್ಯಾಸ, ವೇದವ್ಯಾಸ ಈ ರೀತಿ. ಆ ಇನ್ನೊಂದು ಅಂದ್ರೆ ಆ ನಿಮ್ಗೆ ಪ್ರಶ್ನೆಗೆ ಉತ್ತರ ಅಂದ್ರೆ ಬಾದರಾಯಣ ಅಂತ ಕೂಡ ಹೆಸರಿದೆ. ಅದು ಯಾಕೆ ಅಂತ ಅಂದ್ರೆ ಬದರಿಕಾಶ್ರಮದಲ್ಲಿ ಅವರು ತಮ್ಮ ತಪಸ್ಸನ್ನ ಮಾಡಿ ಬ್ರಹ್ಮಸೂತ್ರ ರಚನೆ ಮಾಡೋದಂತ ಬಾದರಾಯಣ ವ್ಯಾಸ ಕೂಡ ಇದೆ. ಸೊ ಆ ರೀತಿಯಲ್ಲಿ ಬೇರೆ ಬೇರೆ ಹೆಸರುಗಳಿದೆ, ಒರಿಜಿನಲ್ ಗೊತ್ತಾಗೋದಿಲ್ಲ.
ನಮಸ್ತೆ ಸರ್, ಪ್ರಶ್ನೆ ಕೇಳ್ಬೋದಲ್ಲ?
ಆ ಒಂದಕ್ಷರ ಅಮ್ಮ, ಇಲ್ಲಿ ಯಾರೋ ಒಬ್ರು ಕೆಳಗ್ ಓದ್ದೆ, ವಿಜಯಲಕ್ಷ್ಮಿನವ್ರದನ್ನ ಓದ್ದೆ, ಒಂದಕ್ಷರ ಕಲಿಸಿದಾತವನನ್ನು ಕೂಡ ಗುರು ಅಂತ ಕರೆಯಬಹುದಾ ಅಂತ.
ಆ.
ಡೆಫಿನೆಟ್ಲಿ ಕಲಿಬಹುದು. ನಾವಿವತ್ ನಾವು ನೋಡಿದಾಗ ಏನಂತ ಓದಿದ್ವಿ, ಏಳು ರೀತಿಯ ಗುರುಗಳಲ್ಲಿ ಏಳು ರೀತಿಯ ಗುರುಗಳಲ್ಲಿ ಸೂಚಕ ಅನ್ನುವಂಥದ್ದನ್ನ ನಾವು ನೋಡಿದಾಗ ಮಟೀರಿಯಲ್ ಸೈನ್ಸಸ್, ಪ್ರಾಪಂಚಿಕ ವಿದ್ಯೆಯಲ್ಲಿ ಯಾವುದಾದ್ರೂ ವಿಚ ವಿಚಾರವನ್ನ ಅವರು ಪ್ರಬುದ್ಧತೆಯನ್ನ ಪಡೆದಿರ್ತಾರೆ, ಅದನ್ನ ನಮಗೆ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ನಾನು ಏನ್ ಕಲ್ತರು ಕೂಡ ಅವರಿಂದ ಕಲ್ತಿರೋದ್ರಿಂದ ಸೊ ಸೂಚಕ ಗುರುವಾಗಿ ನಮಗೇನೋ ಒಂದನ್ನು ಹೇಳ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಗುರು ಭಾವನೆಯನ್ನ ನಮಗೆ ಒಂದಕ್ಷರ ಹೇಳ್ಕೊಟ್ಟಿರೋರ್ಗೂ ನಾವು ಶಾಲೆಯಿಂದ ಕಲ್ತಿರುವಂತ ಎಲ್ಲರಿಗೂ ಇರಬೇಕು. ಆದ್ರೆ ನಾವ್ ಇಲ್ಲಿ ಅಧ್ಯಾತ್ಮ ಜೀವನದಲ್ಲಿ ಗುರು ಅಂತ ನೋಡಿದಾಗ ಸ್ವಲ್ಪ ಉತ್ಕೃಷ್ಟವಾದಂತಹ ಚಿಂತನೆ, ಅಧ್ಯಾತ್ಮ ಮಾರ್ಗದಲ್ಲಿ ಅಜ್ಞಾನ ನಿವೃತ್ತಿಯನ್ನ ಮಾಡೋರ್ನ ಗುರು ಅಂತ ಹೇಳ್ತೀವಿ. ಬಟ್ ಡೆಫಿನೆಟ್ಲಿ ಗುರು ಭಾವ ಅವರ ಮೇಲೆ ಖಂಡಿತ ಇರಬೇಕು. ಧನ್ಯವಾದ ವಿಜಯಲಕ್ಷ್ಮಿ. ಕೇಳಿ ನಿಮ್ಮ ಪ್ರಶ್ನೆ.
ಹಾ ಆ, ಈ ಗುರು ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ, ಇವಾಗ ನೀವು ಹೇಳಿದಂತೆ ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ಗುರುವನ್ನು ಅನ್ವೇಷಣೆ ಮಾಡ್ಕೊಂಡು ಆ ನಮಗೆ ಬೇಕು ಅನಿಸ್ತದೆ. ಈ ಆಧ್ಯಾತ್ಮಿಕ ಒಂದು ನಮಗೇನೋ ಒಂದು ಆ ಒಳಗಡೆ ನೀವು ಹೇಳಿದಾಗೆ ಅಂತರಂಗದಲ್ಲಿ ಏನೋ ಒಂದು ಹುಡುಕಾಟ ನಾವು ನಡೆಸ್ತಾ ಇದ್ದೇವೆ, ಅದಕ್ಕೆ ಗುರುವನ್ನು ಹುಡುಕ್ತೀವಿ. ಗುರು ಇಲ್ಲದಿದ್ರೆ ನಮ್ ಪರಿಪೂರ್ಣವಾಗಿ ನಮಗೆ ಸಾಧನೆ ಮಾಡ್ಲಿಕ್ಕೆ ಯಾವ್ದು ಸಾಧ್ಯ ಆಗುದಿಲ್ಲ ಅಂತ ನಮ್ಮ ಮನಸ್ಸಿಗೆ ಬರುತ್ತದೆ. ಆದ್ರೆ ಆ ಗುರುವನ್ನು ಹುಡುಕುವುದು ತುಂಬಾ ಕಷ್ಟ ಸಾಧ್ಯ ಕಷ್ಟವಾಗ್ತಾ ಇದೆ. ಯಾಕಂದ್ರೆ ನಮಗೆ ಗುರುತಿಸ್ ಗುರುವನ್ನು ಗುರುತಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ. ನೀವ್ ಹೇಳಿದಂತೆ ಚಿತ್ತಾಪಹಾರಕ, ಆ ಆಮೇಲೆ ಹೃತ್ತ ಹೃತ್ತ ಅಪಹಾರಕ ಅಂತ ಹೇಳಿ ಎರಡು ವಿಧ ಇದೆ. ಯಾರು ಏನು ಅಂತ ನಮಗೆ ತುಂಬಾ ಕಷ್ಟದ ಒಂದು ಕಾಲಘಟ್ಟ ನಾವಿದ್ದೇವೆ ಸರ್. ಅದಕ್ಕಾಗಿ ನಾವು ಈ ರೀತಿಯ ಪ್ರವಚನಗಳು ಮತ್ತೆ ಇನ್ನಿತರ ಈ ರೀತಿ ನಾವು ಏನೋ ಉತ್ತಮ ವಿಚಾರಗಳ ಚಿಂತನೆಗಳ ಬಗ್ಗೆ ನಾವು ಸೆಳೆತ ಉಂಟಾಗಿ ನಾವು ಅದನ್ನು ಹೋಗ್ತಾ ಇರ್ತೀವಿ.
ಎಸ್,
ಇದು ನಮಗೆ ಎಲ್ಲಿಗೆ ಮುಟ್ಟಬಹುದು, ಹೇಗೆ ಅದು ನಾವು ಏನು ಅದು ಒಂದು ಏನಾದ್ರೂ ದಾರಿ ಇದೆಯಾ ಏನು ಅಂತ ಹೇಳಿ ಕೇಳ್ತಾ ಇದ್ದೀವಿ.
ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರು. ಹೇಗೆ ಅಂದ್ರೆ, ನಮ್ಮಲ್ಲಿರುವಂತಹ ಆ ತುಡಿತ ನಮ್ಮನ್ನ ಇರೋದಕ್ಕೆ ಬಿಡ್ತಾ ಇಲ್ಲ. ನನಗೆ ಪರಿಪೂರ್ಣತೆ ನನಗ್ ನಾನೇ ಪಡ್ಕೊಳಕ್ಕಾಗಲ್ಲ ಅಂತ ಗೊತ್ತಾಯ್ತು, ಹೆಲ್ಪ್ಲೆಸ್ನೆಸ್ ಗೊತ್ತಾಯ್ತು. ಹಾಗಾಗಿ ಗುರು ಬೇಕು. ಗುರು ಬೇಕಾಗ್ಲಿಕ್ಕೆ ನಾನು ಒಳಗ್ ಸಾಧನೆನೂ ಮಾಡ್ತಾ ಇದ್ದೀನಿ. ಹಾಗಂತ ಆಗ್ಲಿ ಅಂತ ಬಿಟ್ಬಿಡ್ಬೇಕಾ? ನಾನ್ ಹುಡುಕ್ತಾನೆ ಇದೀನಿ, ಹಲವಾರು ಕಡೆ ಹೋಗ್ತಾ ಇದೀನಿ, ಹಿಂಗ್ ನೋಡ್ಲಿ, ನಾನಂತೂ ಅವ್ರನ್ನ ಕಂಡು ಹಿಡಿಯೋದಕ್ಕಾಗಲ್ಲ, ಬಟ್ ಏನ್ ಮಾಡ್ಲಿ ಅಂತಂದಾಗ ಮೊಟ್ಟ ಮೊದಲು ನಾವು ತಿಳಿಬೇಕಾದ್ರೆ ಜಗತ್ತಿನಲ್ಲಿ ಹಲವಾರು ಜನ ಗುರುಗಳಿದ್ದಾರೆ. ಇವತ್ತು ಕೂಡ ಆಗ್ಲೇ ಹೇಳಿದಾಗ ಜಗತ್ತಿನಲ್ಲಿ ಹಲವಾರು ಜನ ಜಗದ್ಗುರುಗಳು ಅಂತನೂ ಕೂಡ ಇದ್ದಾರೆ. ಆದ್ರೆ ಅವರು ನನ್ನ ಗುರುಗಳಾಗ್ತಾ ಇದಾರ ಅನ್ನೋದೇ ಮುಖ್ಯ. ಇದು ಹೆಂಗೆ ಅಂತಂದ್ರೆ, ಆ ಆರ್ ಬಿ ಐ ಬ್ಯಾಂಕ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಇದೆ, ನನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಸಾವಿರ ರೂಪಾಯಿಯೂ ಇಲ್ಲ. ಏನ್ ಮಾಡೋಣ? ಯಾರಿಗೂ ಇರಬಹುದು, ಆದ್ರೆ ನನ್ನ ಅಕೌಂಟ್ ನಲ್ಲಿ ಇರುವಂತದ್ದು ಮುಖ್ಯ. ಹಾಗಾಗಿ ಗುರುಗಳಿಗೆ ಹಲವಾರು ಜನ ಇರಬಹುದು, ನನ್ನ ಗುರುಗಳು ಯಾರು? ಹಾಗಾಗಿ ಏನ್ ಮಾಡ್ಬೇಕು, ನೀವು ಹೇಳಿದ ಹಾಗೇನೆ, ನೀವು ಪ್ರಯತ್ನ ಮಾಡ್ತಿರೋ ಹಾಗೇನೆ ನಾನು ಗುರುವಿನನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಒಳಗೆ ಸಾಧನೆಯನ್ನ ಮಾಡ್ತಾ, ಪ್ರಿಪರೇಷನ್ ಅನ್ನ ಬೆಳೆಸ್ಕೊಳ್ತಾ, ಸರೆಂಡರ್ ಆಗ್ತಾ, ಇದು ಒಂದ್ ಕಡೆ ನಡೆಯೋದು. ಇನ್ನೊಂದು ಹುಡುಕಾಟವನ್ನ ಮಾಡುವಂಥದ್ದು. ಹುಡುಕಾಟ ಮಾಡ್ಬೇಕು ಅಂದ್ರೆ ನಾವು ಗುಹೆ, ಬೆಟ್ಟ, ಗುಡ್ಡ ಹೋಗ್ಬೇಕು, ಹೋಗ್ತೀರಾ ಹೋಗಬಹುದು. ಬಟ್ ನಮಗೆ Vedanta ದ ವಿಚಾರ ಆಗ್ಬೇಕಾದಾಗ ನೀವು ಹೇಳಿದ ಹಾಗೆ ಪ್ರವಚನಾದಿಗಳಿಗೆ, ಉಪನ್ಯಾಸಗಳಿಗೆ, ಆಶ್ರಮಗಳಿಗೆ ಹೋಗಿ ಅಲ್ಲಿ ಅವರನ್ನ ವಿಚಾರ ಮಾಡ್ತಾ, ಅವರ ಜೀವನವನ್ನ ನೋಡ್ತಾ, ಅವರ ಒಂದು ಉಪನ್ಯಾಸ ನನಗೆ ಅರ್ಥ ಆಗ್ತಿದ್ಯಾ, ನನಗವ್ರು ಕನೆಕ್ಟ್ ಆಗ್ತಿದಾರ, ಅದು ನನ್ನ ಪಕ್ಕದವ್ರು ಕನೆಕ್ಟ್ ಆಗ್ತಾ ಇರ್ಬೋದು, ನನಗೆ ಕನೆಕ್ಟ್ ಆಗ್ದಲೇ ಇರ್ಬೋದು. ಅವ್ರು ಹೇಳ್ಬೋದು, ಪಕ್ಕದವ್ರು ಹೇಳ್ಬೋದು, ಏ ಎಂಥ ಗೊತ್ತಾ ಅವ್ರ ಗುರುಗಳು, ಅವ್ರ ಗುರುಗಳು ಅಂತ ಹೇಳಿದ್ರೆ ನಿಮಗ್ ಗುರುಗಳಾಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಮನಸ್ಸಿಗೆ ಆ ಒಂದು ಕನೆಕ್ಟ್ ಸಿಗ್ಬೇಕು. ಆ ನಿಮ್ಮ ಮನಸ್ಸಿಗೆ ಕನೆಕ್ಟ್ ಸಿಗೋದಕ್ಕೋಸ್ಕರ you have to do trial and error ಅಂತ ದೃಷ್ಟಿಯಲ್ಲಿ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು. ಹಲವಾರು ಸರಿ ಹೇಗೆ ನಾವು ಒಂದು ಮಗುವನ್ನ ಶಾಲೆಗೆ ಸೇರಿಸ್ಬೇಕು ಅಂತಂದ್ರೆ ಅಥವಾ ಒಂದು ಟ್ಯೂಷನ್ಗೆ ಸೇರಿಸ್ಬೇಕು ಅಂದ್ರೆ ಈ ಟೀಚರ್ ಬೇಕಾ ಆ ಟೀಚರ್ ಬೇಕಾ ಅಂತ ನೋಡುವಾಗ ಅಧ್ಯಾತ್ಮ ಮಾರ್ಗದಲ್ಲೂ ಖಂಡಿತವಾಗ್ಲೂ ಆ ಪ್ರಯತ್ನ ನಡೀಬೇಕು. ಒಂದೊಂದು ಸರಿ ಏಳೋದಿರುತ್ತೆ, ಒಂದೊಂದು ಸರಿ ಬೀಳೋದಿರುತ್ತೆ, ಒಂದೊಂದ್ ಸರಿ ಒಂದು ಗುರುಗಳ ಕೈ ಹಿಡಿದು ಇನ್ನೊಬ್ಬರ ಕೈ ಕೈ ಎತ್ಕೊಳ್ಳುವಂಥದ್ದು ಇರುತ್ತೆ. ನನ್ನ ಕೈಲಿ ಇಷ್ಟ ಆಗತ್ತೆ, ಇನ್ ಮುಂದಕ್ಕೆ ಇನ್ನೊಬ್ರು ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಪಾಠ ಪ್ರವಚನಗಳಿಗೆ ಅಟೆಂಡ್ ಮಾಡ್ತಾ, ಈ ಅಟೆಂಡ್ ಮಾಡ್ತಾ ಇದ್ದಾಗ ನಿಮ್ಮ ಹೇಗೆ ನಿಮ್ಮಲ್ಲಿ ನಾವು ನೋಡಿದಂತಹ ಮೊಟ್ಟ ಮೊದಲನೇ ಸೂಚಕವನ್ನ ಬಿಟ್ಬಿಡಿ, ವಾಚಕ ಧರ್ಮ ಧರ್ಮಗಳನ್ನ ಹೇಳ್ಕೊಡ್ತಾ ಇದಾರ, ನಿಮಗ್ ಕನೆಕ್ಟ್ ಆಗ್ತಾ ಇದಾರ ನೋಡಿ.
ಬೋಧಕರಾಗಿ ಮಂತ್ರವನ್ನ ಕೊಟ್ಟ ಕೊಡಬಹುದು, ಕೊಡದಲೇ ಇರಬಹುದು, ಅದನ್ನ ಯೋಚನೆ ಮಾಡಿ ಮೆಡಿಟೇಷನ್ ಹೇಳ್ಕೊಡುವಂಥದ್ದು. ವಿಹಿತವಾಗಿ ವೈರಾಗ್ಯವನ್ನ ಜೀವನದಲ್ಲಿ ಯಾವುದರ ಒಂದು ಅವಲಂಬನೆಯನ್ನ ಪಡಿಬೇಕು ಅಂತ ಹೇಳ್ಕೊಟ್ಟು ಅವರೂ ಜೀವನದಲ್ಲಿ ಪ್ರದರ್ಶಿಸ್ತಾ ಇದಾರೆ. ಅವ್ರು ಮಾತ್ರ ಫೈವ್ ಸ್ಟಾರ್ ಅಲ್ಲೆಲ್ಲ ಇಟ್ಕೊಂಡ್ಬಿಟ್ಟು ನಿಮ್ಗೆ ನೀವೆಲ್ಲ ಹೆಂಗಿರ್ಬೇಕು ಗೊತ್ತಾ ಅಂತ ಇವತ್ತು ಕೂಡ ಹಲವಾರು ಜನ ನಾವು ನೋಡ್ತೀವಿ. ಹಂಗಲ್ಲ, ಅವ್ರ ಜೀವನದಲ್ಲಿ ಇರ್ಬೇಕು. ಆ ರೀತಿ ನಿಮಗೆ ಸಿಂಪಲ್ ಲೈಫ್ ತೋರಿಸ್ಕೊಡ್ತಾ ಇದ್ದಾರೆ. ಇನ್ನು ಉಪನಿಷತ್ತುಗಳ ಪಾಠವನ್ನ ಮಾಡ್ತಾ ನಿಮ್ಮಲ್ಲಿ ಆ ಕ್ಲಾರಿಟಿಯನ್ನ ತರುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಕೊನೆಯದು, ನಿಮ್ಮ ಜೊತೆ ಇದ್ದು ನಿಮಗೆ ಯಾವಾಗ್ಲೇ ಆಗ್ಲಿ ಏನೇ ಸಂಶಯ ಬರ್ಲಿ ನಾನಿದ್ದೀನಿ, ನಿಮ್ಮ ಕೈ ಹಿಡಿದು ನಡೆಸ್ತೀನಿ ಅಂತ ಅನ್ನುವಂತಹ ಅಶ್ಯೂರೆನ್ಸ್ ಕೊಡ್ತಾರ ಅಂತ ನೋಡ್ಬೇಕು, ಹುಡುಕ್ಬೇಕು. ಆ ಪ್ರಯತ್ನ ಮಾಡ್ತಾ ಇದ್ದಾಗ ಒಂದು ನಿಮ್ಮ ಹುಡುಕಾಟದಿಂದಲೇ ಸಿಗಬಹುದು, ಇನ್ನೊಂದು ನೀವು ಮಾಡ್ತಾ ಇರುವಂತಹ ಹುಡುಕಾಟದ ಪುಣ್ಯ, ನೀವು ಮಾಡ್ತಾ ಇರುವಂತಹ ಸಾಧನೆಯ ಪುಣ್ಯ ಫಲಿಸಿ ಈಶ್ವರನೇ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಈಶ್ವರ ಅಂತ ಗೊತ್ತಾಗಲ್ಲ, ಗುರು ಅಂತಾನೆ ಗೊತ್ತಾಗಲ್ಲ, ಅವನು ನಿಮ್ಗೆ ತೋರಿಸ್ಕೊಡ್ತಾನೆ. ಸೊ ಹಾಗಾಗಿ ಆ ಪ್ರಯತ್ನವನ್ನ ಮುಂದುವರಿಸಬೇಕು.
ಯೂಟ್ಯೂಬ್ನಲ್ಲಿ ಒಂದು ಪ್ರಶ್ನೆ ಇದೆ ಪ್ರಮೋದ್ ಸರ್.
ಯೂಟ್ಯೂಬ್
ಯೂಟ್ಯೂಬ್ನಲ್ಲಿ ಕಿರಣ್ ಅನ್ನುವಂಥವ್ರು ಕೇಳ್ತಾರೆ,
ಹಾ
sir, okay, who knows Brahman, he has become Brahman. Then worshipping the person who knows Brahman, is it equal to worshipping Brahman itself?
ನಾಳೆ ಕಾರ್ಯ ನಾಳೆ ಉಪನ್ಯಾಸದ ಶುರು ಮಾಡೋದೇ ಹೀಗೆ. ನೀವು ಇವತ್ತೇ ಇದನ್ನ ಹೇಳ್ಬಿಟ್ಟಿದ್ದೀರಿ, ಖಂಡಿತವಾಗ್ಲೂ ಹೌದು. ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಮನೀಷಾ ಪಂಚಕದಲ್ಲೂ ಕೂಡ ನೀವು ನಾಲ್ಕನೇದು ಅನ್ಸುತ್ತೆ, ನಾಲ್ಕನೇದ್ರಲ್ಲೂ ಬರುತ್ತೆ. ಬ್ರಹ್ಮವಿತ್ ನತು ಬ್ರಹ್ಮವಿತ್ ಬ್ರಹ್ಮೈವ ಅಂತಾನೆ ಬರುತ್ತೆ. ಬ್ರಹ್ಮವನ್ನ ತಿಳಿದವರು ಬ್ರಹ್ಮವೇ ಆಗ್ತಾರೆ, ಅವ್ರಿನ್ ಯಾವುದೇ ವ್ಯಕ್ತಿ ಅಲ್ಲ, ಅವರು ತತ್ವವಾಗಿ ಇರ್ತಾರೆ. ಹಾಗಾಗಿ ಇಲ್ಲೂ ಕೂಡ ನಾವು ಗುರು ಅನ್ನುವಂತಹ ಅರ್ಥ ನಾವು ನೋಡಿದಾಗ, ಗುರು ಅನ್ನುವಂತಹ ಪದದ ಅರ್ಥ ಭಾರ ಅಥವಾ ವಿಶಾಲವಾದದ್ದು ಅಂತಂದಾಗ, ಬ್ರಹ್ಮ ಅನ್ನುವಂಥದ್ದು ಬೃಹತ್ವಾತ್ ಅನ್ನುವಂಥದಾಗ ಈಕ್ವೇಟ್ ಮಾಡಿ ಆ ಎರಡು ಅಂತ ನೋಡಿದ್ವಿ. ಹಾಗಾಗಿ ನಾವು ಗುರುವಿಗೆ ಪೂಜೆ ಮಾಡ್ತಾ ಇದ್ದೀವಿ, ಗುರುವಿಗೆ ನಮಸ್ಕರಿಸ್ತಾ ಇದ್ದೀವಿ, ಗುರುವಿಗೆ ಶರಣಾಗ್ತಾ ಇದ್ದೀವಿ ಅಂದ್ರೆ ಅದು ಬ್ರಹ್ಮಕ್ಕೆ, ಆತ್ಮಕ್ಕೆ, ನನ್ನ ಒಂದು ಪರಿ ಹೃದಯಾಂತರಾಳದಲ್ಲಿರುವಂತಹ ಪರಮಾತ್ಮ ತತ್ವ, ಪರಮಾರ್ಥ ಪರಮಾತ್ಮ ತತ್ವಕ್ಕೆ ಶರಣ ಹೋಗ್ತಾ ಇದ್ದೀನಿ ಅಂತ. ಹಾಗಾಗಿ ಗುರು ಮತ್ತು ಬ್ರಹ್ಮ ಒಂದೇ. ಅದನ್ನೇ ನೀವು ಗುರು ತತ್ವ ಅಂದ್ರೆ ಏನು ಅಂದ್ರೆ ಅದೇ. ಇದು ಖಂಡಿತವಾಗ್ಲೂ ಇನ್ನು ವಿಸ್ತೃತವಾಗಿ ಎಕ್ಸ್ಪ್ಲೇನ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾಳೆ ಖಂಡಿತವಾಗ್ಲೂ ಶುರುವಾಗದೆ ಹಾಗೆ ನೋಡೋಣ. ಯಾವ್ದಾದ್ರು ಒಂದು ಪ್ರಶ್ನೆ.
ಚಾಟ್ ಬಾಕ್ಸ್ ಅಲ್ಲಿ ಹಾ ಕ್ಷಮಿಸಿ, ಚಾಟ್ ಬಾಕ್ಸ್ ಅಲ್ಲಿ ಒಂದು ಪ್ರಶ್ನೆ ಇದೆ.
ಹಾ,
ರಾಘವೇಂದ್ರ ಹೆಗ್ಡೆ ಅನ್ನುವಂಥವ್ರ ಪ್ರಶ್ನೆ ಕೇಳಿದ್ದಾರೆ. ಆಚಾರ್ಯ, ಅಧ್ಯಾಪಕ, ಉಪಾಧ್ಯಾಯ ಇವರ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳ್ತಾರೆ.
ಇದನ್ನು ಒಂದು ಸೆಷನ್ ಅಲ್ಲಿ ತಗೊಳ್ಬೇಕು ಅಂತಿದೆ. ಅಂದ್ರೆ ಇದನ್ನು ಹಲವಾರು ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಾವು ಉಪಾಧ್ಯಾಯ ಅಂದ್ರೇನು, ಶಿಕ್ಷಕ ಅಂದ್ರೇನು, ಆ ಅಧ್ಯಾಪಕ ಅಂದ್ರೇನು, ವಿದ್ವಾನ್ ಅಂದ್ರೆ ಏನು, ಮತ್ತು ಆಚಾರ್ಯ ಅಂದ್ರೇನು, ಮತ್ತೆ ಕೊನೆಗೆ ಇನ್ನೊಂದು ರೀತಿಯಿಂದ ಗುರು ಅಂದ್ರೆ ಏನು. ಸೊ ಈ ರೀತಿಯಲ್ಲಿ ಹಂತ ಹಂತವಾಗಿ ತಿಳಿಸ್ಕೊಳ್ಳುವಂಥದ್ದಿದೆ. ಸೊ ಹಾಗಾಗಿ ಇವತ್ತಿಗೆ ಹೇಳಿದ್ರೆ ನನಗೆ ಇನ್ನೊಂದು ದಿನದ ಕ್ಯೂರಿಯಾಸಿಟಿ ಮಿಸ್ ಮಾಡಿದಾಗ, ಬಟ್ ಖಂಡಿತವಾಗ್ಲೂ ಇನ್ನೊಂದು ದಿನ ಆನ್ಸರ್ ಆಗುತ್ತೆ.
ಇನ್ಯಾವ್ದಾದ್ರು ಪ್ರಶ್ನೆ ಬಂದಿದ್ರೆ ಯಾರು?
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಸರ್, ನಾನು ಲೀಲಾ ಅಂತ ಅಂದ್ಬಿಟ್ಟು. ನಾನು ಆಕ್ಚುಲಿ ಇವತ್ತು ನಿಮ್ದು ಫಸ್ಟ್ ನಾನು ಕೇಳಿದ ಪ್ರವಚನ ಕೇಳಿದ್ ಇವತ್ತು ಫಸ್ಟ್ ಟೈಮ್ ನಾನು ಕೇಳ್ತಿರೋದು. ಬಟ್ ನನ್ಗೆ ನಾನು ಇಷ್ಟು ದಿನ ಗುರು ಅಂದ್ರೆ ಏನು, ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡೋಗೋರು ಗುರು ಅಷ್ಟೇ ನನ್ಗೆ ಗೊತ್ತಿದ್ದಿದ್ದು. ಬಟ್ ನೀವು ಕೊಟ್ಟ ವಿವರಣೆನಲ್ಲಿ ಆ ಏಳು ರೀತಿನಲ್ಲಿ ಗುರುಗಳಿರ್ತಾರೆ ನಮ್ ಜೀವನದಲ್ಲಿ ಅನ್ನೋದನ್ನ ಒಂದನ್ನ ತಿಳಿಸ್ಕೊಟ್ರಿ. ಆ ಏಳು ರೀತಿನಲ್ಲೂ ನನ್ಗೆ ಅರ್ಥ ಆಯ್ತು. ಬಟ್ ಏನಂದ್ರೆ ಅದನ್ನೆಲ್ಲ ಒಂದೇ ಸತಿ ನಾನ್ ತಿಳ್ಕೊಂಡಿದೀನಿ, ನನ್ಗೆ ಅರ್ಥ ಆಗಿದೆ ಅಂತ ಹೇಳೋಷ್ಟು ನನ್ಗೆ ಆಗ್ತಿಲ್ಲ. ನನ್ಗ್ ಮತ್ತೊಮ್ಮೆ ಆ ವಿವರಣೆಗಳನ್ನ ಅಂದ್ರೆ ಚುಟುಕಾಗಿ
ಖಂಡಿತ ಗೊತ್ತಾಯ್ತು. ಆ ಖಂಡಿತ.
ಅದನ್ನ ತಿಳಿಸ್ಕೊಡ್ಬೇಕು ಅಂತ.
ಎಸ್, ಏಳು ರೀತಿಯಲ್ಲಿ ಕೊನೆಯದು ಏಳನೇದು ನಿಷಿದ್ಧ. ಸೊ ಅದನ್ನ ನಾನು ಹೇಳಕ್ ಹೋಗಲ್ಲ, ಅದು ವಾಮಾಚಾರ ಈ ತರದ್ರಿಂದ ಆರನ್ನ ತಗೊಳ್ಳೋಣ. ಆರು ವಿಚಾರದಲ್ಲಿ ನೀವೇ ಹೇಳಿದ ಹಾಗೆ ಕತ್ತಲಿನಿಂದ ಬೆಳಕಿನೆಡೆಗೆ, ಅದನ್ನೇ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗುವಂತಹವ್ರನ್ನ ಗುರು ಅಂತ ಹೇಳಿದೆ. ಮೊಟ್ಟ ಮೊದಲನೇದು ಸೂಚಕ. ನನಗೆ ಲ್ಯಾಂಗ್ವೇಜ್ ಆಗ್ಲಿ, ಅದಕ್ಕೆ ಸೈನ್ಸ್ ಆಗ್ಲಿ, ಮ್ಯಾಥ್ಸ್ ಆಗ್ಲಿ, ಇದರ ಬಗ್ಗೆ ಹುಟ್ಟುತ್ತಾ ಅಥವಾ ಬೆಳೀತಾ ಯಾವಾಗ್ಲೇ ಯಾವುದೇ ಸಂದರ್ಭದಲ್ಲಾಗ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, zero, I a big zero. So ಅದನ್ನ ಒಬ್ಬ ಮಾಸ್ಟರ್, ಆ ಒಂದು ಕ್ಷೇತ್ರದಲ್ಲಿ ಅತಿ ಪ್ರಬುದ್ಧತೆಯನ್ನ ಪಡೆದಿರುವಂತಹ ಒಬ್ಬ ವ್ಯಕ್ತಿ ನನಗೆ ಟೀಚ್ ಮಾಡಿ ಕೈ ಹಿಡಿದು ನಡೆಸಿ ನನ್ನನ್ನ ಆ ವಿಷಯದಲ್ಲಿ, ಪ್ರಾಪಂಚಿಕ ವಿಷಯ, ಆ ವಿಷಯದಲ್ಲಿ ಇದ್ದಂತಹ ಅಜ್ಞಾನವನ್ನ, ಅಂಧಕಾರವನ್ನ ಹೋಗಲಾಡಿಸಿ ನನ್ನನ್ನ ಜ್ಞಾನ ಕರ್ಕೊಂಡು. ಎರಡನೇದು, ನನ್ನ ಜೀವನದಲ್ಲಿ ಏನೋ ಪ್ರಾಪಂಚಿಕ ವಿಷಯಗಳೆಲ್ಲ ಗೊತ್ತು, ಆದ್ರೆ ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಯಾವುದು ಧರ್ಮ ಯಾವುದು ಅಧರ್ಮ, ಕನ್ಫ್ಯೂಷನ್, ಇದೊಂಥರ ನನಗೆ ಗೊತ್ತಿಲ್ಲ ಅಂತಲ್ಲ, ಅರ್ಧಂಬರ್ಧ ನಸುಗೊತ್ತಲು, ಒಂದ್ಸರಿ ಸರಿ ಮಾಡಿರ್ತೀನಿ, ಒಂದ್ಸರಿ ತಪ್ಪು ಮಾಡ್ಬಿಡ್ತೀನಿ. ಸೊ ಹಾಗಾಗಿ ಧರ್ಮಾಧರ್ಮಗಳ ರೀತಿಯಲ್ಲಿ, ನ್ಯಾಯಾನ್ಯಾಯಗಳ ರೀತಿಯಲ್ಲಿ ಈ ದೃಷ್ಟಿಯಲ್ಲಿ ನನಗೆ ಬಂದಾಗ ಅದರಲ್ಲಿ ಆ ಕನ್ಫ್ಯೂಷನ್ ಅನ್ನ, ನನ್ನ ಮನಸ್ಸಲ್ಲಿದ್ದಂತಹ ಅಂಧಕಾರವನ್ನ ಕೈ ಹಿಡಿದು ನಡೆಸೋದು ಅಂದ್ರೆ ಉಪದೇಶದ ಮೂಲಕ ನಿನ್ನ ಜೀವನ ಯಾವ ರೀತಿ ನಡಿಬೇಕು ಅಂತ ಕೈ ಹಿಡಿದು ಹೇಳ್ತಾರಲ್ಲ, ಅಂಡ್ ಅದ್ರ ಮೂಲಕ ನೀವು ನಡೆದ್ರೆ ಅಂಧಕಾರದಿಂದ ಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ನಡೆಯುವಂಥದ್ದು. ಅದು ಎರಡನೇ ಅಂಥದ್ದು ವಾಚಕ. ಮೂರನೇ ಅಂಥದ್ದು ಅವರು ಬೋಧಕ, ಮಂತ್ರ ಬೋಧಕ ಅಥವಾ ಒಂದು ಮೆಡಿಟೇಷನ್ ಈ ತರದ ರೀತಿಯಲ್ಲಿ. ಅಂದ್ರೇನು, ನಿಮ್ಮ ಹೊರಮುಖವಾಗಿ ನೀವು ಏನನ್ನೋ ನೋಡ್ತಾ ಇದ್ದೀರಾ, ಅಲ್ಲಿ ಬೆಳಕಿದೆ ಅಂತ, ಆದ್ರೆ ಇರುವಂತ ಬೆಳಕು ಅಲ್ಲಲ್ಲ, ಒಳಗಿದೆ. ಆ ಒಳಮುಖವಾಗಿ ನೋಡಿ ಅಂತ ಹೇಳ್ತಾ ಇಷ್ಟ ದೇವತೆಯನ್ನ ಕೊಟ್ಟು ಆ ನಿಜವಾದ ಬೆಳಕು ಆ ಹೃದಯಾಂತರಾಳದಲ್ಲಿ ಇದೆ ಅಂತ ಸೂಚಿಸ್ತಾರೆ. ಅದಕ್ಕೊಂದು ನಾಮವನ್ನ ಕೊಡ್ತಾರೆ, ಅದಕ್ಕೊಂದು ಮಂತ್ರವನ್ನ ಕೊಡ್ತಾರೆ, ಮೆಡಿಟೇಷನ್ ರೀತಿಯನ್ನು ಹೇಳ್ಕೊಡ್ತಾರೆ. ಹಾಗಾಗಿ ಹೊರಗಿನಿಂದ ಒಳಮುಖಕ್ಕೆ ಮಾಡಿ ನಿಜವಾದ ಬೆಳಕು ಹೊರಗಿಲ್ಲ ಒಳಗಿದೆ ಅಂತ ತಿಳಿಸ್ಕೊಡ್ತಾರಲ್ಲ ಅವರು ಬೋಧಕ, ಅಜ್ಞಾನದಿಂದ ಜ್ಞಾನ.
ನಾಲ್ಕನೇದು ವಿಹಿತ ಅಂತಂದಾಗ ಈ ನಾನು ಯಾವ್ಯಾವುದರ ಮೇಲೆ ಅವಲಂಬಿತನಾಗಿದ್ದು, ನಾನು ಹೆಂಡತಿ ಮಕ್ಕಳ ಮೇಲೆ ಡೆವಲಪ್ ಡಿಪೆಂಡ್ ಆಗಿದ್ದೀನಿ, ನಾನು ಹಣದ ಮೇಲೆ ಆಗಿದ್ದೀನಿ, ನಾನು ಮನೆಯ ಮೇಲೆ ಆಗಿದ್ದೀನಿ, ನಾನು ದೇಶದ ಮೇಲೆ ಆಗಿದ್ದೀನಿ, ನಾನು ವಸ್ತುಗಳ ಮೇಲೆ ಆಗಿದ್ದೀನಿ, ನಾನು ಸಿಚುವೇಶನ್ಸ್ಗಳ ಮೇಲೆ ಡಿಪೆಂಡ್ ಆಗಿದ್ದೀನಿ. ಯಾಕೆ? ನನಗೆ ಖುಷಿಯಾಗಿರ್ಬೇಕು, ನನ್ನ ಹೆಂಡತಿ ಹಿಂಗಿರ್ಬೇಕು, ನನ್ನ ಮಕ್ಕಳು ಹಿಂಗಿರ್ಬೇಕು, ಪಕ್ಕದ ಮನೆಯವರಿಂದ ನನ್ಗೆ ಪ್ರಾಬ್ಲಮ್ ಆಗತ್ತೆ, ಸೊ ಪಕ್ಕದ ಮನೆಯವರು ಏನಾರು ಮಾಡೋ ಅದ್ರ ಮೇಲೆ ನಂದು ನಿಂತಿರತ್ತೆ, ಡಿಪೆಂಡ್ ಆಗಿದೆ. ಸೊ ಇದು ಯಾವುದರೂ ಕೂಡ ಧನ, ಜನ, ಯೌವನ, ನಿನ್ ನಿನ್ನ ದೇಹ ಯಾವುದೂ ಕೂಡ ಪರಿ ನಿತ್ಯ ಅಲ್ಲ, ಅದೆಲ್ಲವೂ ಅನಿತ್ಯ. ಹಾಗಾಗಿ ಎಲ್ಲದರ ಬಗ್ಗೆ ಏನ್ ಇಟ್ಕೋಬೇಕೋ ಅಷ್ಟು ಮೌಲ್ಯವನ್ನ ಕೊಟ್ಟು, ವೈರಾಗ್ಯ ಅಂದಾಗ ಬಿಟ್ಟು ಹೋಗೋದಲ್ಲ, ವಿಗತ ರಾಗ, ಅದ್ರ ಮೇಲೆ ಹೆಚ್ಚಿನ ರಾಗವನ್ನ ಹಿಡಿದೆ ಕೊಡುವಂತಹ ಒಂದು ಅಮೌಂಟ್ ಬೇರೆ ಕಡೆಗೆ ನಿತ್ಯದ ಕಡೆಗೆ ತಿರುಗಿಸು ಅಂತ ಹೇಳ್ತಾರಲ್ಲ, ಅವರು ವಿಹಿತ. ಇನ್ನು ಕಾರಣಾಖ್ಯ, ಒಳಗಿದೆ ಸರಿ, ಇದು ಅನಿತ್ಯ ಸರಿ, ನಿತ್ಯ ಅಂದ್ರೆ ಯಾವುದು? ಚಿದಾನಂದ ರೂಪ ಶಿವೋಹಂ ಶಿವೋಹಂ ಸಚ್ಚಿದಾನಂದ ತತ್ವಮಸಿ, ಇಂಥ ಒಂದು ಉಪನಿಷತ್ ವಾಕ್ಯಗಳನ್ನ ಕ್ರಮಬದ್ಧವಾಗಿ ಪಾಠ ಮಾಡಿ ನಿಮಗೆ ನಿಮ್ಮ ವಿಚಾರ, ಜಗತ್ತಿನ ವಿಚಾರ, ಭಗವತ್ ವಿಚಾರವನ್ನ ಪ್ರಕಾಶ ಮಾಡಿಸ್ತಾರಲ್ಲ, ಭಗವದ್ಗೀತೆ ಉಪನಿಷತ್ತುಗಳನ್ನ ಪಾಠ ಮಾಡಿ ನಮ್ಮನ್ನ ನಮಗೆ ಪರಿಚಯ ಮಾಡಿಸುವಂತಹ ಪ್ರಯತ್ನ ಮಾಡಿ ಉಪ ಉಪನ್ಯಾಸಗಳನ್ನ ಕೊಡ್ತಾರಲ್ಲ, ಅವರು ಕಾರಣಾಖ್ಯ. ಯಾಕೆಂದ್ರೆ ಇದೆಲ್ಲ ಗೊತ್ತೇ ಇಲ್ಲದ ವಿಷಯ. ಜಗತ್ ಹೆಂಗ್ ಹುಟ್ಟಿತು ಅಂತಂದ್ರೆ ಯಾವ ಸೈನ್ಸ್ ಹೇಳಕ್ ಸಾಧ್ಯ, ಯಾವ ಮ್ಯಾಥ್ಸ್ ಹೇಳಕ್ ಸಾಧ್ಯ? ಇದು ಉಪನಿಷತ್ತುಗಳಲ್ಲೇ ಹೇಳಲಿಕ್ಕೆ ಸಾಧ್ಯ. ವೇದವೇ ಅಲೌಕಿಕ ವಿಷಯ, ವೇದ ಏವ ಪ್ರಮಾಣ. ಸೊ ಹಾಗಾಗಿ ಅಂಥ ವಿಷಯಗಳಲ್ಲಿ ಜ್ಞಾನವನ್ನ ಕೊಡುವಂತ. ಕೊನೆಯದು, ಆ ವಿಷಯಗಳನ್ನ ಹೇಳಿದ್ರು ಒಂಥರ ಆ ಸಪ್ತಾಹ ಮಾಡ್ಬಿಟ್ಟು ಹೊರಟ್ಬಿಟ್ರು ಅಂತಂದ್ರೆ ಮನಸ್ಸಿನಲ್ಲಿ ಇನ್ನೂ ಪ್ರಾಬ್ಲಮ್ ಬರುತ್ತೆ. ಯಾಕೆ? ಓ ಹಂಗಾರೆ ಇದು ಅನಿತ್ಯ, ಹಂಗಾರೆ ನಾನೇ ಬ್ರಹ್ಮ, ಹಂಗಾರೆ ನನ್ನೊಳಗೆ ನಾನು ಏನೋ ತಪ್ಪರ್ಥ ಮಾಡ್ಕೊಂಡು ಏನೇನೋ ರೀತಿ ನಡಿಬೋದು. ಆದ್ರೆ ಅದಕ್ಕೆ ಬಿಡದಲೆ ನನ್ನ ಹೃದಯದಲ್ಲಿ ಬರುವಂತಹ ಹಲವಾರು ಪ್ರಶ್ನೆಗಳಿಗೆ, ಸಂದೇಹಗಳಿಗೆ, ಸಂಶಯಗಳಿಗೆ ಉತ್ತರವನ್ನ ಕೊಟ್ಟು ನನ್ನ ಹೃದಯದಲ್ಲಿ ನಾನೇ ಆ ಭಗವಂತನ ಸ್ವರೂಪವನ್ನ, ನನ್ನ ಸ್ವರೂಪ ಮತ್ತು ಭಗವಂತ ಸ್ವರೂಪ ಒಂದೇ ಅಂತ ಕೊನೆಗೆ ತಿಳಿಸ್ಕೊಡ್ತಾನೆ ಅವರು ಪರಮ. ಆ ರೀತಿಯಲ್ಲಿ ಮೂಲ ಅಜ್ಞಾನವನ್ನ ಹೋಗಲಾಡಿಸಿ ಜ್ಞಾನಕ್ಕೆ, ನನ್ನ ಸ್ವರೂಪಕ್ಕೆ ಪರಿಚಯ ಮಾಡಿಸೋರು ಪರಮಗುರು. ಸೊ ಇದು ಒಂದು ಸ್ಥೂಲವಾಗಿ ಆ ಆರು ರೀತಿದು. ಏಳನೇದು ನಿಷಿದ್ಧ. ಸೊ ಅದನ್ನ ನಾವು ತಿಳ್ಕೊಳ್ಳುವಂತಹ ಅವಶ್ಯಕತೆ ಜಾಸ್ತಿ ಇಲ್ಲ, ಅಂಥವಿಂದ ಹೋಗುತ್ತೆ. ಸೊ ಎಲ್ಲರೂ ಕೂಡ ತುಂಬಾ ಒಳ್ಳೆಯ ಪ್ರಶ್ನೆಗಳನ್ನ ಕೇಳಿದ್ದೀರಿ. ಎಲ್ಲರೂ ಗುರು ಭಕ್ತಿಯನ್ನ ಬೆಳೆಸ್ಕೊಳ್ಳುವಂತಹ ಉತ್ಸುಕದ ಉತ್ಸಾಹದಲ್ಲಿದ್ದೀರಿ. ಮೊದಲನೇ ದಿನದ ಕಾರ್ಯಕ್ರಮ ಮುಗಿದಿದೆ. ಸೊ ನಾಳೆ ಆರೂವರೆಗೆ ಮತ್ತೆ ಶುರುವಾಗುತ್ತೆ. ಅಲ್ಲಿವರೆಗೂ ಧನ್ಯವಾದಗಳು. ಸ್ನೇಹ,
ಧನ್ಯವಾದ ಪ್ರಮೋದ್ ಸರ್.
ಇನ್ಸ್ಟ್ರಕ್ಷನ್ಸ್ ವಾಟ್ಸ್ಆಪ್ ಮತ್ತೆ ನಮ್ಮ ಈ ಗುರುಸ್ತೋತ್ರದ ವಿಡಿಯೋ ಬಿಟ್ಟಿರೋದು ಎರಡನ್ನೂ ಹೇಳ್ಬಿಟ್ಟು.